Hi friends, welcome back to the new video. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋದಲ್ಲಿ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, 1 lakh 50 days, 1 lakh 50 ದಿವಸದಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಎಷ್ಟು ಆಗುತ್ತೆ ಅಂತ, ಯಾವ ಥರ ಆಗುತ್ತೆ ಅಂತ ಗೊತ್ತಿಲ್ಲ. ಖಂಡಿತ ಮಾಡೇ ಮಾಡ್ತೀನಿ. ಚಾಲೆಂಜ್ ತೊಗೊಳ್ತಾ ಇರೋದೇ ಅದಕ್ಕೆಲ್ವಾ. 1 ಲಕ್ಷ 50 ದಿವಸದಲ್ಲಿ ಮಾಡ್ತಾಯಿದ್ದೀನಿ. ಯಾವ ಥರ ವೆದರು ಯಾವ ಥರ ಸಪೋರ್ಟ್ ಮಾಡುತ್ತೆ ಗೊತ್ತಿಲ್ಲ. ನೀವು ಕೇಳ್ಬೋದು, 1 ಲಕ್ಷನ 50 ದಿವಸದಲ್ಲಿ ಮಾಡೋಕ್ಕಾಗತ್ತಾ ಅಂತ. ಖಂಡಿತ ಮಾಡೇ ಮಾಡ್ತೀನಿ. ಚಾಲೆಂಜ್ ತೊಗೊಳ್ತಿರೋದೇ ಅದಕ್ಕೆ ಅಲ್ವಾ, ಖಂಡಿತ ಮಾಡೇ ಮಾಡ್ತೀನಿ. ಯಾವ್ಯಾವ ಆ್ಯಪಲ್ಲಿ ಮಾಡ್ತೀನಿ ಅಂದರೆ ಕೇಳ್ಬೋದು ನೀವು, ಸ್ವಿಗ್ಗಿ ಟೀ ಶರ್ಟ್ ಹಾಕೊಂಡಿದ್ದೀರಾ, ಸ್ವಿಗ್ಗಿಲಿ ಮಾಡ್ತೀರಾ ಅಂತ. ಚಾನ್ಸೇ ಇಲ್ಲ, ಸ್ವಿಗ್ಗಿಲಿ ಮಾಡೋಕ್ಕಾಗಲ್ಲ. ಸ್ವಿಗ್ಗಿಲಿ ಮಾಡಬೇಕು ಅಂದರೆ ಅದಕ್ಕೆ ಲಾಗಿನ್ ಅವರ್ಸ್ ಕೊಡಲೇಬೇಕು. ಮತ್ತು ಯಾವ್ಯಾವ ಟೈಮಲ್ಲಿ ಬೇಕೋ ಆಯಾವ ಟೈಮಲ್ಲಿ ಮಾಡೋಕ್ಕಾಗಲ್ಲ. ಅದಕ್ಕೆ 12 ಗಂಟೆಗೆ ನೀವು ಗಿಗ್ ಬುಕ್ ಮಾಡಿದ್ದೀರಾ ಅಂದರೆ 12 ಗಂಟೆಗೆ ಹೋಗಬೇಕು. 12 ಗಂಟೆ 15 ನಿಮಿಷಕ್ಕೆ ಹೋಗ್ತೀನಿ ಅಂದರೆ ಅದರಲ್ಲಿ ಇನ್ಸೆಂಟಿವ್ ಬರೋಲ್ಲ. ಇನ್ಸೆಂಟಿವ್ ಬಂದಿಲ್ಲ ಅಂದರೆ ನೀವು ಇಡೀ ದಿವಸ ಮಾಡಿರೋದೆಲ್ಲ ವೇಸ್ಟ್ ಆಗಿಬಿಡುತ್ತೆ. ಮತ್ತು ನೀವು ಇಡೀ ಬರೀ ಕೆಲಸ ಮಾಡಿರೋದು ಬರೀ ಪೆಟ್ರೋಲ್ಗೆ ಹಾಕಬೇಕಾಗತ್ತೆ, ಅದ್ರಲ್ಲಿ ಮಾಡೋಕ್ಕಾಗಲ್ಲ. ಮತ್ತು ಝೊಮ್ಯಾಟೊದಲ್ಲಿ ಕೂಡ ಮಾಡೋಕ್ಕಾಗಲ್ಲ. ಮತ್ತು ನೀವು ಕೇಳ್ಬೋದು ಯಾವ ಆ್ಯಪಲ್ಲಿ ಮಾಡ್ತಾಯಿದ್ದೀರಾ ಅಂತ. ನಾನು ಪೋರ್ಟರು ಮತ್ತು ಓಲಾ, ಊಬರು, ರ್ಯಾಪಿಡೋ ಈ ಥರ ಆ್ಯಪಲ್ಲಿ ಮಾಡ್ತಾಯಿದ್ದೀನಿ. ಇದರಲ್ಲಿ ಲಾಗಿನ್ ಅವರ್ಸ್ ಏನಿರೋದಿಲ್ಲ. ನಾವು ಯಾವ ಟೈಮಲ್ಲಿ ಬೇಕಾದರೂ ಲಾಗಿನ್ ಆಗ್ಬೋದು, ಯಾವ ಟೈಮಲ್ಲಿ ಬೇಕಾದರೂ ಲಾಗೌಟ್ ಆಗ್ಬೋದು. ಮತ್ತು ಇದರಲ್ಲಿ ಚಿಕ್ಕ ಪುಟ್ಟ ಆರ್ಡರ್ ಮಾಡಬೇಕು, ದೊಡ್ಡ ದೊಡ್ಡ ಆರ್ಡರೇ ಮಾಡಬೇಕು ಅನ್ನೋ ಲಿಮಿಟೇಷನ್ ಇರೋದಿಲ್ಲ. ನಾವು ಯಾವ ಆರ್ಡರ್ ಬೇಕಾದರೂ ಮಾಡ್ಬೋದು. ಇದರಲ್ಲಿ ಫುಡ್ ಆರ್ಡರ್ ಕೂಡ ಇದೆ, ಫುಡ್ ಆರ್ಡರ್ ಬೇಕಾದರೂ ಮಾಡ್ಬೋದು. ಪಾರ್ಸಲ್ ಆರ್ಡರ್ ಇದೆ, ಪಾರ್ಸಲ್ ಆರ್ಡರ್ ಕೂಡ ಮಾಡ್ಬೋದು. ಬೈಕ್ ಟ್ಯಾಕ್ಸಿ ಮಾಡ್ಬೋದು, ಯಾವ್ದು ಬೇಕಾದ್ರೂ ಆರ್ಡರ್ ಮಾಡ್ಬೋದು. ನೀವು ಕೇಳ್ಬೋದು ಯಾವ ಥರ ಮಾಡ್ತೀರಾ 1 ಲಕ್ಷ 50 ದಿವಸದಲ್ಲೇ ಈ ಥರ ಚಾಲೆಂಜ್ ತೊಗೊಳ್ತಾ ಇದ್ದೀರಲ್ಲ, ಸುಮ್ಮ ಸುಮ್ಮನೆ ಚಾಲೆಂಜ್ ತೊಗೊಂಡು ಮತ್ತೆ 50 ಲಕ್ಷ ಅಥವಾ 50 ದಿವಸದಲ್ಲಿ 1 ಲಕ್ಷ ಆಗಿಲ್ಲ ಅಂತ ಮತ್ತೆ ಸುಮ್ಮನೆ ಕೂತ್ಕೊಬೋದು, ಮತ್ತು ವೀಡಿಯೋ ಆಗದೇ ಇರ್ಬೋದು ಅಂತ ನೀವು ಕೇಳ್ಬೋದು. ಚಾನ್ಸೇ ಇಲ್ಲ. ಇದು ನನ್ನ ಹೊಸ ಚಾನಲು, ಈಗ ಮಾತ್ರ ಈಗ ಸ್ಟಾರ್ಟ್ ಮಾಡಿದ್ದೀನಿ. ಇದು ನನ್ನ 5ನೇ ವೀಡಿಯೋ ಅಂದ್ಕೊತೀನಿ, ಮೋಸ್ಟ್ಲಿ 5ನೇ ವೀಡಿಯೋ ಆಗಿ ಬರ್ಬೋದು. ಗೊತ್ತಿಲ್ಲ ನೀವು ಎಷ್ಟು ಜನ ಇದನ್ನು ನಂಬ್ತೀರಾ ಬಿಡ್ತೀರಾ ಗೊತ್ತಿಲ್ಲ. ಆ್ಯಕ್ಚುಲಿ ನನ್ನ ಹೊಸ ಚಾನಲಲ್ಲಿ ಈ ವಿಡಿಯೋ ಆಗ್ತಾಯಿರೋದು. ಸ್ಟಾರ್ಟಿಂಗೇ ಈ ಥರ ವೀಡಿಯೋ ಮಾಡಬೇಕಂತ ನಾನು 50,000 ಇನ್ವೆಸ್ಟ್ ಮಾಡಿ ನಾನು ಗೋಪ್ರೋ ಮತ್ತು ಆ್ಯಕ್ಸಸರೀಸ್ ಎಲ್ಲ ತೊಗೊಂಡಿದ್ದೀನಿ. ನೀವು ನನ್ನ ಸೆಕೆಂಡ್ ವೀಡಿಯೋ ನೋಡ್ಬೋದು ನನ್ನ ಚಾನಲಲ್ಲಿ. 50,000 ವರ್ತು ಆ್ಯಕ್ಸಸರೀಸ್ ಎಲ್ಲ ತೊಗೊಂಡು ನಾನು 1 ಲಕ್ಷ ಮಾಡಿಲ್ಲ 50 ದಿವಸದಲ್ಲಿ ಅಂದರೆ ಇದು ಎಲ್ಲ ವೇಸ್ಟ್ ಅಲ್ವಾ. 1 ಲಕ್ಷ ಮಾಡಿಲ್ಲ ಅಂದರೆ 50,000 ಇನ್ವೆಸ್ಟ್ ಮಾಡಿರೋದೆಲ್ಲ ವೇಸ್ಟ್ ಆಗಿಬಿಡುತ್ತೆ. ಹಾಗಾಗಿ ನಾನು ಇದು ಸ್ಟಾರ್ಟಿಂಗೇ ಚಾಲೆಂಜ್ ತೊಗೊಳ್ತಾ ಇದ್ದೀನಿ, 1 ಲಕ್ಷ ಮಾಡಬೇಕು ಅಂತ.
ನೀವು ಕಮೆಂಟ್ ಹಾಕ್ಬೋದು, ಎಷ್ಟು ದಿವಸದಲ್ಲಿ ಯಾವ ಥರ ಮಾಡ್ತೀರಾ, ಯಾವ ಆ್ಯಪಲ್ಲಿ ಮಾಡ್ತೀರಾ ಅಂತ. ನಾನು ಮುಂಚೆನೇ ಹೇಳ್ದಂಗೆ ರ್ಯಾಪಿಡೋ, ಓಲಾ, ಊಬರಲ್ಲಿ ಮಾಡ್ತೀನಿ. ಅದರಲ್ಲಿ ಯಾವಾಗ ಬೇಕಾದರೂ ಲಾಗಿನ್ ಆಗ್ಬೋದು, ಯಾವಾಗ ಬೇಕಾದ್ರೂ ಲಾಗೌಟ್ ಆಗ್ಬೋದು. ಅದರಲ್ಲಿ ಲಾಂಗ್ ಆರ್ಡರ್ಸ್ ಬರುತ್ತೆ, ಶಾರ್ಟ್ ಆರ್ಡರ್ಸ್ ಬರುತ್ತೆ. ನಾನು ಲಾಂಗ್ ಆರ್ಡರ್ಸ್ನ ಫೋಕಸ್ ಮಾಡ್ತಾಯಿದ್ದೀನಿ, ಲಾಂಗ್ ಆರ್ಡರ್ಸ್ ಮಾತ್ರನೇ ಫೋಕಸ್ ಮಾಡ್ತೀನಿ. ಶಾರ್ಟ್ ಆರ್ಡರ್ಸು ಆರ್ಡರೆಲ್ಲ ಮಾಡಿದ್ರೆ 1 ಲಕ್ಷ ರೀಚ್ ಮಾಡೋಕ್ಕಾಗಲ್ಲ 50 ದಿವಸದಲ್ಲಿ. ಅದಕ್ಕೆ ಬರೀ ಲಾಂಗ್ ಆರ್ಡರ್ಸ್ ಮಾತ್ರ ಮಾಡ್ತೀನಿ. ಪೋರ್ಟರ್ನ ಫೋಕಸ್ ಮಾಡ್ತೀನಿ, ಮತ್ತು ರ್ಯಾಪಿಡೋ, ಓಲಾನ ಫೋಕಸ್ ಮಾಡ್ತೀನಿ. ಊಬರ್ ಆ್ಯಪು ನನ್ನ ಹತ್ರ ಇಲ್ಲ, ಬ್ಲಾಕ್ ಮಾಡಿದ್ದಾರೆ, ಏನು ಗೊತ್ತಿಲ್ಲ ಬ್ಲಾಕ್ ಮಾಡಿದ್ದಾರೆ ಅಂತ. ನೀವು ಈ ವಿಡಿಯೋನ ಊಬರ್ ಅವರಿಗೆ ಶೇರ್ ಮಾಡಿ, ಅವರಿಗೆ ತಲುಪೋವರೆಗೂ ಶೇರ್ ಮಾಡಿ. ಊಬರ್ ಅವ್ರಿಗಾದ್ರೂ ಗೊತ್ತಾಗಲಿ ನಾನು 1 ಲಕ್ಷನ 50 ದಿವಸದಲ್ಲಿ ಮಾಡಬೇಕು ಅಂದರೆ ಅವ್ರ ಆ್ಯಪ್ ಕೂಡ ನನಗೆ ಸಪೋರ್ಟ್ ಮಾಡಬೇಕು ಅಂತ. ID block ಮಾಡಿದ್ದಾರೆ. ನಾನು ಏನು ID app open ಮಾಡ್ತಾಯಿದ್ದೀನಿ, ಓಪನ್ ಮಾಡಿದ್ದೀನಿ ಅಷ್ಟೇ. ಅದರಲ್ಲಿ ರಾಂಗ್ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೀನಿ, ಅದು ಇದು ಅಂತ ಸೇರಿಸಿ ID block ಮಾಡಿದ್ದಾರೆ. ಇನ್ನು ಅದರಲ್ಲಿ ಒಂದು ಆರ್ಡರ್ ಕೂಡ ಮಾಡಿಲ್ಲ ಊಬರಲ್ಲಿ. ಈ ವಿಡಿಯೋ ಊಬರ್ ಅವ್ರಿಗೆ ತಲುಪೋ ಮಟ್ಟನೂ ಶೇರ್ ಮಾಡಿ ನೀವು, ಆಗಲಾದರೂ ಅವರು ನನ್ನ ಐಡಿನ ಆ್ಯಕ್ಟಿವೇಟ್ ಮಾಡಿಕೊಡ್ತಾರ ನೋಡೋಣ. ಈಗ ಕಂಟೆಂಟಿಗೆ ಬರೋಣ. ನೀವು ಕೇಳ್ಬೋದು ಯಾವ ಥರ ಯಾವ ಟೈಮಲ್ಲಿ ಎಷ್ಟು ದಿವಸಕ್ಕೆ ಎಷ್ಟು ಲಾಗಿನ್ ಇರ್ತೀರಾ, ಎಷ್ಟು ಲಾಗೌಟ್ ಆಗ್ತೀರಾ ಅಂತ. ನಾನು ಬೆಳಗ್ಗೆ 3 ಗಂಟೆಗೆ ವೀಡಿಯೋ, 3:30ಗೆ ವೀಡಿಯೋ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಪೂರ್ತಿ 1 ಲಕ್ಷ ಆಗೋವರೆಗೂ ನಾನು 3 ಗಂಟೆಗೆ, 3, 3:30ಗೆಲ್ಲ, ಬೆಳಗಿನ ಜಾವ 3, 3:30ಗೆಲ್ಲ ವೀಡಿಯೋ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಆದಮೇಲೆ ನನ್ನ ನೆಕ್ಸ್ಟ್ ವೀಡಿಯೋ ವ್ಲಾಗಿಂಗ್ ಆಗಿರುತ್ತೆ. ಕಂಟೆಂಟ್ ಅದೇ ಬರುತ್ತೆ. ಎಷ್ಟು ಮಾಡಿದ್ದೀನಿ ದಿವಸಕ್ಕೆ, ಎಷ್ಟು ಮಾಡ್ತೀನಿ. ನೀವು ವೀಡಿಯೋನ ನನ್ನ ಯೂಟ್ಯೂಬ್ ಚಾನಲ್ನ ಯಾರ್ಯಾರು ಫಾಲೋ ಮಾಡ್ಕೊಂಡಿಲ್ಲ, ಫಾಲೋ ಮಾಡ್ಕೊಳ್ಳಿ. ಎಲ್ಲರೂ ಹೊಸಬ್ರೇ ನೋಡ್ತಾ ಇರೋದು, ನಾನೇನು ಹೊಸ್ದಾಗಿ ಹೇಳಬೇಕಿಲ್ಲ. ನನ್ನ ನ್ಯೂ ಅಕೌಂಟ್ಗೆ ಎಲ್ಲರೂ ನ್ಯೂ ಆಗೇ ಬರ್ತಾಯಿದ್ದಾರೆ. ನ್ಯೂ ಇಯರ್ಗೆ ಹೊಸ ಅಕೌಂಟ್ನ ಓಪನ್ ಮಾಡಿದ್ದೀನಿ, ಎಲ್ಲರೂ ಫಾಲೋ ಮಾಡ್ಕೊಳ್ಳಿ. ಹಂಗೆ ಎಲ್ಲರೂ ಕಮೆಂಟ್ ಹಾಕಿ, ನಾನು ಯಾವ ಟೈಮಲ್ಲಿ ಎಲ್ಲೆಲ್ಲಿ ಆರ್ಡರ್ ಮಾಡಿದ್ರೆ ಯಾವ್ಯಾವ ಥರ ಅರ್ನಿಂಗ್ ಆಗ್ಬೋದು ಅಂತ. ಇದರಲ್ಲಿ ಒಂದು ಗಿವ್ ಅವೇ ಮಾಡ್ತಾಯಿದ್ದೀನಿ ನಾನು. <laughs> ಏನು ಗುರು ನೀನು ಕೇಳ್ಬೋದು, ಏನು ಗುರು ನೀನು ಸ್ಟಾರ್ಟಿಂಗಲ್ಲೇ ಗಿವ್ ಅವೇ ಅಂತ ಹೇಳ್ತಾ ಇದೆಯಾ, ಸ್ಟಾರ್ಟಿಂಗ್ ಹೊಸ ಚಾನಲಲ್ಲಿ ಅಂತ. ನಾನು ಅಂದ್ಕೊಂಡಿದ್ದೆ ಏನೋ ಒಂದು ಮಾಡೋಣ ಅಂತ. ಈಗ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲರೂ ನನ್ನ ಡೆಲಿವರಿ ಬಾಯ್ಸ್ಗೆ ಮರ್ಯಾದೆನೇ ಇಲ್ಲ ಗುರು, ಎಲ್ಲೋದ್ರೂ ಮರ್ಯಾದೆ ಇಲ್ಲ. ಯಾವ ಆ್ಯಪ್ ತಗೋ, ನೀವು ಯಾವ ಡ್ರೈವರ್ ತಗೋ, ಡ್ರೈವರ್ಗೆ ಮರ್ಯಾದೆ ಇಲ್ಲ. ಆಟೋದವರು ನಮಗೆ ಹೊಡಿತಾರೆ, ನಿಂಗೆ ಹೆಂಗೆ ಮಾಡ್ತೀಯಾ ಅಂತ ಕೇಳ್ತಾರೆ. ರೈಡ್ ಈ ಥರ ಪಾರ್ಸಲ್ಲು, ಬೈಕ್ ಟ್ಯಾಕ್ಸಿ ಎಲ್ಲ ಮಾಡಬಾರ್ದು ಅಂತ ಮಧ್ಯ ಮಧ್ಯದಲ್ಲೇ ಹಿಡ್ಕೊಳ್ತಾರೆ. <laughs> ಅದಕ್ಕೆಲ್ಲ ತುಂಬ ಸತಿ ಆಗಿದೆ. ಈಗ ಅದು ಅಭ್ಯಾಸ ಆಗೋಗ್ಬಿಟ್ಟಿದೆ. ಅವ್ರು ಹಿಡಿಯೋದು, ನಾವು ಅವ್ರ ಹತ್ರ ಬಿಡಿಸ್ಕೊಂಡು ಬರೋದು, ಅಲ್ಲಿ ಗಲಾಟೆ ಮಾಡ್ಕೊಳ್ಳೋದು ಎಲ್ಲ ತುಂಬ ಆಗಿದೆ.
ಒಂದು ಗಿವೇ ಕೊಡ್ತಾಯಿದ್ದೀನಿ ಅಂತ ಹೇಳಿದೆ. ನಾನು 1 ಲಕ್ಷ ಮಾಡಿದರೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು 1 ಲಕ್ಷ ಮಾಡೋಕ್ಕಿಂತ ಮುಂಚೆನೇ 1000 ಸಬ್ಸ್ಕ್ರೈಬರ್ ಆದರೆ ಒಬ್ಬರಿಗೆ ಗಿವೇ ಕೊಡ್ತಾಯಿದ್ದೀನಿ. ಅದು ನನ್ನ ಯೂಟ್ಯೂಬ್ ಚಾನಲ್ನ ಡೆಲಿವರಿ ಬಾಯ್ಸ್ಗೆ ಕೊಡ್ತಾಯಿದ್ದೀನಿ. ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡ್ಕೊಂಡಿರ್ತಾರೆ ಅವ್ರಿಗೆ ಮಾತ್ರ, ಅದು ಡೆಲಿವರಿ ಬಾಯ್ಸ್ಗೆ. ಹಂಗಂತ ನಾನು ಈಗ ನನ್ನ ವೀಡಿಯೋಗೆ ಕಮೆಂಟ್ ಹಾಕಿ ಅವ್ರಿಗೆ ಅಷ್ಟು ಲೈಕ್ ಬರಲಿ, ಅವರಿಗೆ ಇಷ್ಟೇ ಲೈಕ್ ಬರಲಿ, ಅವ್ರಿಗೆ ಮಾತ್ರನೇ ಆರಿಸ್ಬಿಟ್ಟು ಕೊಡ್ತೀನಿ, ಆ ಥರ ಇಲ್ಲ. ನಾನು ಡೆಲಿವರಿ ಬಾಯ್ಸ್ಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅವರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಬೇಕು, ನನ್ನ ಪ್ರತಿ ವೀಡಿಯೋಗೂ ಕಮೆಂಟ್ ಹಾಕಿರಬೇಕು. ಹಂಗಂತ ಅವರಿಗೆ ಲೈಕ್ಸ್ ಬರಲಿ, ಅವರು ಇದೇ ಥರ ಕಮೆಂಟ್ ಹಾಕಲಿ, ಅದೇ ಥರ ಕಮೆಂಟ್ ಹಾಕಲಿ, ಅವರಿಗೆ ಅಷ್ಟು ಲೈಕ್ಸ್ ಬರಲಿ ಇಷ್ಟು ಲೈಕ್ಸ್ ಬರಲಿ ಅಂತ ಇಲ್ಲ. ನಾನೇ ಅವರಿಗೆ ಹುಡುಕ್ತೀನಿ. ನಾನು ವ್ಲಾಗ್ ಮಾಡ್ಬೇಕಾದ್ರೆ ನನಗೆ ಯಾರಾದ್ರು ಸಿಕ್ಕೇ ಸಿಕ್ಕೇ ಸಿಗ್ತಾರೆ, ಅವ್ರನ್ನ ಕಾಂಟ್ಯಾಕ್ಟೆಲ್ಲ ನಾನು ಇಟ್ಕೊಂಡಿರ್ತೀನಿ. ಅವರಿಗೆ 5000 ಗಿವ್ ಅವೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನನ್ನ 1 ಲಕ್ಷದಲ್ಲಿ 5% ಪ್ರಾಫಿಟ್ನ ಅವ್ರಿಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಡೆಲಿವರಿ ಬಾಯ್ಸ್ಗೆ ಮಾತ್ರನೇ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾವ ಥರ ಆಗುತ್ತೆ 1 ಲಕ್ಷ ಗೊತ್ತಿಲ್ಲ, ಎಷ್ಟು ದಿವಸದಲ್ಲಾಗುತ್ತೆ ಅನ್ನೋದು ಗೊತ್ತಿಲ್ಲ. ಇನ್ನೂ ಬೇಗ ಆದರೆ ಇನ್ನೂ ಬೇಗನೆ ಮುಗಿಸ್ತೀನಿ. 50 ದಿವಸದಲ್ಲಾಗುತ್ತೋ, 45 ಡೇಸ್ದಲ್ಲಾಗುತ್ತೋ, ಇಲ್ಲ 40 ಡೇಸಲ್ಲೇ ಆಗುತ್ತೋ ಗೊತ್ತಿಲ್ಲ. ಆದರೆ ಕಂಪಲ್ಸರಿ ನಾನು ಹಾಕೇ ಹಾಕ್ತೀನಿ ವೀಡಿಯೋ, ಪ್ರತಿ ದಿವಸನೂ ಹಾಕ್ತೀನಿ. ಪ್ರತಿ ದಿವಸ 3.5ಗೆ ನಾನು ಡ್ಯೂಟಿ ಸ್ಟಾರ್ಟ್ ಮಾಡ್ತೀನಿ. ಪ್ರತಿ ದಿವಸ 12 ಗಂಟೆ, ಮಧ್ಯಾಹ್ನ 12 ಗಂಟೆಗೆ ವೀಡಿಯೋ ಬರುತ್ತೆ. ಪ್ರತಿ ದಿವಸ 12 ಗಂಟೆಗೆ ವೀಡಿಯೋ ಹಾಕ್ತೀನಿ ನಾನು. ಈಗೊಂದು ಟೈಮ್ ಟೇಬಲ್ನ ಮಾಡ್ಕೊಬೇಕು ಅಂತ ಅಂದ್ಕೊಂಡಿದ್ದೀನಿ ನಾನು. ಈಗ ಬೇಕಾಬಿಟ್ಟಿ ಕೆಲಸ ಮಾಡ್ತಾಯಿದ್ದೆ. ಎಷ್ಟು ದಿವಸ ಎಷ್ಟು ಗಂಟೆಗೆ ಆಗುತ್ತೆ ಅಷ್ಟು ಗಂಟೆಗೆ ಎದ್ದೇಳ್ತಾ ಇದ್ದೆ, ಎಷ್ಟು ಗಂಟೆಗೆ ಆಗುತ್ತೆ ಅಷ್ಟು ಗಂಟೆಗೆ ವೀಡಿಯೋ ಮಾಡ್ತಾಯಿದ್ದೆ. ಈಗ ಕೂಡ ನಾನು ಡ್ಯೂಟಿಗೆ ಹೋಗಿಲ್ಲ, ಸುಮಾರು ಒಂದು ವಾರ ಆಯಿತು. ನಾನು ಇದೇ ನನ್ನ ಯೂಟ್ಯೂಬ್ ಚಾನಲ್ನ ಬೆಳೆಸ್ಬೇಕು ಅಂತ ಅದ್ರ ಬಗ್ಗೆನೇ ಓಡಾಡ್ತಾಯಿದ್ದೀನಿ. ನನ್ನ ಯೂಟ್ಯೂಬ್ ಚಾನಲಲ್ಲಿ ಬರೀ 20 ಅಷ್ಟೇ ಫಾಲೋವರ್ಸ್ ಇರೋದು. ದಯವಿಟ್ಟು ಫಾಲೋ ಮಾಡಿ. ನಿಮ್ಮ ಒಂದು ಫಾಲೋವಿಂದ ನನಗೆ ತುಂಬ ಮೋಟಿವೇಶನ್ ಸಿಗುತ್ತೆ. ದಯವಿಟ್ಟು ಫಾಲೋ ಮಾಡಿ. ಇಷ್ಟೇ ನನ್ನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೀವು ಕಮೆಂಟ್ ಮಾಡಿ, ನಾನು ಎಲ್ಲ ಓದ್ತೀನಿ. ಕನ್ನಡದಲ್ಲೇ ಕಮೆಂಟ್ ಮಾಡಿ, ನನಗೆ ಇಂಗ್ಲೀಷ್ ಅಷ್ಟು ಬರೋಲ್ಲ. ನೀವು ಒಂದು ಮೂರು ಮೂರು ಲೈನು ಇಂಗ್ಲೀಷಲ್ಲಿ ಟೈಪ್ ಮಾಡಿ ಕಳಿಸ್ಬಿಟ್ರೆ ನನಗೆ ಓದೋಷ್ಟು ಪೇಷನ್ಸ್ ಇರೋಲ್ಲ, ಇಂಗ್ಲೀಷ್ ಬರೋದಿಲ್ವಲ್ಲ. ನಾನು 10 ಜನದ ಕನ್ನಡದಲ್ಲಿ ಓದೋಷ್ಟು ಒಂದು <laughs> ಇಂಗ್ಲೀಷ್ ಕಮೆಂಟ್ನ ಓದೋಷ್ಟು ಟೈಮ್ ತೊಗೊಳುತ್ತೆ. ದಯವಿಟ್ಟು ಕನ್ನಡದಲ್ಲೇ ಕಮೆಂಟ್ ಮಾಡಿ. ಇಷ್ಟೇ ಗೈಸ್, ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನನ್ನ ಅಕೌಂಟ್ನ ಫಾಲೋ ಮಾಡಿ. ಜಾಸ್ತಿ ಹೇಳಿದ್ರೆ ಇವನೇ ನೀವು ಜಾಸ್ತಿ ಬರೀ ಫಾಲೋ ಮಾಡಿ ಫಾಲೋ ಮಾಡಿ ಫಾಲೋ ಮಾಡಿ ಅಂತ ಹೇಳ್ತಾ ಇದ್ದಾನೆ ಅಂತ ಅನ್ಕೊಬೋದು ನೀವು. ಹೊಸ ಅಕೌಂಟು ಗೈಸ್, ತುಂಬ ಸ್ಟಾರ್ಟಿಂಗಿಗೆ ಹೇಳ್ಬೇಕು. ನನ್ನ ಕಂಟೆಂಟ್ ಇಷ್ಟ ಆದರೆ ಮಾತ್ರನೇ ಫಾಲೋ ಮಾಡಿ. ಇದು ವೀಡಿಯೋ ತುಂಬ ನೋಡಿ ಬೇಕಾದರೆ ನನ್ನ ಕಂಟೆಂಟ್ ಇಷ್ಟ ಆದರೆ ಮಾತ್ರನೇ ಫಾಲೋ ಮಾಡಿ. ಅಷ್ಟೇ ಗೈಸ್, ವೀಡಿಯೋ ಮುಗಿಸ್ತಾ ಇದ್ದೀನಿ. Thanks guys.